ಶಿಡ್ಲಘಟ್ಟದ ಪೌರ ಆಯುಕ್ತೆ ಮೇಲೆ ನಿಂದನೆ ಬೆದರಿಕೆ ಪ್ರಕರಣ ಬೆನ್ನಲ್ಲೇ ಈಗ ಸಿಎಂ ಸಿದ್ದರಾಮಯ್ಯ ಅವರ ಸ್ವಕ್ಷೇತ್ರ ವರುಣದಲ್ಲಿ ಮಹಿಳಾ ಅಧಿಕಾರಿಯೊಬ್ಬರ ಮೇಲೆ ನಿಂದನೆ ನಡೆಸಿ ಜೀವ ಬೆದರಿಕೆ ಹಾಕಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ವರುಣ ಹೋಬಳಿ ಗುಡದಮಾದನಹಳ್ಳಿ ಗ್ರಾಮದ ಬಳಿ ನಿಮ್ಹಾನ್ಸ್ ಮಾದರಿಯ ಆಸ್ಪತ್ರೆ ನಿರ್ಮಾಣ ನಿಟ್ಟಿನಲ್ಲಿ ಗುರುತಿಸಲಾದ ಜಮೀನು ಪರಿಶೀಲನೆಗಾಗಿ ತೆರಳಿದ್ದ ಭವ್ಯ ಎಂಬ ಮಹಿಳಾ ಅಧಿಕಾರಿಯ ವಿರುದ್ಧ ಸ್ಥಳೀಯ ಪುಡಾರಿಯೊಬ್ಬ ಜಗಳ ಆರಂಭಿಸಿ ಕೊಲೆ ಬೆದರಿಕೆ ಒಡ್ಡಿರುವ ಆತಂಕಕಾರಿ ಘಟನೆಯಿಂದ ರಾಜ್ಯದಲ್ಲಿ ಈಗಾಗಲೇ ಕುಸಿದಿರುವ ಅಧಿಕಾರಿಗಳ ಮನೋಬಲವನ್ನು ಮತ್ತಷ್ಟು ಕುಗ್ಗಿಸುವ ಅಪಾಯ ಎದುರಾಗಿದೆ.
ನಿನ್ ಇದಕ್ಕೆ ಬದಲು ನಿನ್ನೆ ಬೀಳ್ತಾ. ಈ ಗೌರ್ಮೆಂಟ್ ಆಗಿದೆ, ನೀನು ಬಟ್ಟೆ ಅವತ್ತೇನು ಗಂಟೆ ಇದೆ ಬಿಟ್ರೆ. ಮಗನ, ಯಾರ ವಿಡಿಯೋ ಮಾಡ್ತಾರದ? ಯಾರ ವಿಡಿಯೋ ಮಾಡ್ತಾರ ನೀನು? ವಾಪಸ್ ಕೊಡ ಮಗನ, ವಿಡಿಯೋ ಡಿಲೀಟ್ ಮಾಡು. ನಿಮ್ಮ ಅಮ್ಮ ತುಳ್ಳ ಕೇಳ ಮಕ್ಕಳ.